ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು gol gumbaz ನ ಪಿಸುಗುಟ್ಟುವ ಗ್ಯಾಲರಿ ಹಾಗೂ ಕೆಲವು ಕುತೂಹಲಕಾರಿ ಸಂಗತಿಗಳ ಬಗ್ಗೆ ತಿಳಿಸ್ಕೊಡ್ತಿದ್ದೇನೆ. ಪಿಸುಗುಟ್ಟುವ ಗ್ಯಾಲರಿ ಪೂರ್ಣ ಪ್ರಮಾಣದ ವಿದ್ಯಮಾನವಾಗಿ ರೂಪಾಂತರಗೊಂಡಿದೆ. ಗ್ಯಾಲರಿಯು ಗುಮ್ಮಟದ ಒಳಗಿನ ಪರಿಧಿಯ ಸುತ್ತಲೂ ಚಲಿಸುತ್ತದೆ ಹಾಗೂ ಇಲ್ಲಿ ಯಾವುದೇ ಶಬ್ದವು ಪಿಸುಮಾತು ಆಗಿದ್ದರೂ ಸಹ ವಿಶಿಷ್ಟವಾದ ರಚನೆಯಿಂದ ವರ್ತಿಸುತ್ತದೆ. 40 ಮೀಟರ್ಗಳವರೆಗೂ ಸಾಗಿಸಬಲ್ಲದು. ಸ್ಮಾರಕದ ಇನ್ನೊಂದು ಬದಿಯಿಂದ ನೀವು ಪಿಸುಗುಟ್ಟುವಿಕೆಯನ್ನು ಕೇಳಲು ಸಾಧ್ಯವಾಗುತ್ತದೆ ಹಾಗೂ ಧ್ವನಿಯು 7ರಿಂದ 10 ಬಾರಿ ಪುನರಾವರ್ತನೆಯಾಗುವ ಪ್ರತಿಧ್ವನಿಯನ್ನು ಹೊಂದಿದೆ. ಪಿಸುಗುಟ್ಟುವ ಗ್ಯಾಲರಿ ಗುಮ್ಮಟದ ಒಳಗಿನ ಪರಿಧಿ ಸುತ್ತಲೂ ಚಲಿಸುತ್ತದೆ. ಇಲ್ಲಿ ಯಾವುದೇ ಪಿಸುಮಾತು ಆದರೂ ಸಹ ಅದು ಮತ್ತೆ ಮತ್ತೆ ಕೇಳಿಸ್ತಾನೆ ಇರುತ್ತೆ. 40 ಮೀಟರ್ಗಳವರೆಗೂ ಇದನ್ನು ಕೇಳಬಹುದಾಗಿದೆ. ಈ ಸ್ಮಾರಕವು 7ರಿಂದ 10 ಬಾರಿ ಪ್ರತಿಧ್ವನಿಸುವಂತಹ ಅಂಶವನ್ನು ಸಹ ಹೊಂದಿದೆ. ಸ್ಮಾರಕದ ಇನ್ನೊಂದು ಬದಿಯಿಂದ ನಾವು ಪಿಸುಗುಟ್ಟುವ ಧ್ವನಿಯನ್ನು ಸಹ ಕೇಳಬಹುದಾಗಿದೆ. ಇನ್ನು ಕುತೂಹಲಕಾರಿ ಅಂಶಗಳ ಬಗ್ಗೆ ನೋಡೋದಾದರೆ, gol gumbaz ನನ್ನು ಗೋಲಾ ಗುಂಬದ್ನಿಂದ ಪಡೆಯಲಾಗಿದೆ. ಇದು ಅಕ್ಷರಶಃ ವೃತ್ತಾಕಾರದ ಗುಮ್ಮಟ ಆಗಿದೆ. ಗುಮ್ಮಟದ ಸುತ್ತಲಿರುವ 4 ಅಷ್ಟಭುಜಾಕೃತಿಯ ಗೋಪುರಗಳಲ್ಲಿ ಪ್ರತಿಯೊಂದು ಮೆಟ್ಟಿಲುಗಳನ್ನು ಹೊಂದಿದ್ದು ಮೇಲ್ಭಾಗದಲ್ಲಿ ಗ್ಯಾಲರಿಗೆ ತಲುಪುತ್ತದೆ. ಈ ಗೋಪುರಗಳಿಂದ ಬಿಜಾಪುರದ ಸುಂದರ ವಿಹಂಗಮ ನೋಟ ಕಾಣುತ್ತದೆ. ಸಮಾಧಿಯ ಮುಖ್ಯ ದ್ವಾರದ ಮೇಲೆ ನೇತಾಡುವ ಕಲ್ಲು ಇದೆ. ಇದನ್ನು ಮಿಂಚಿನ ಕಲ್ಲು ಎನ್ನಲಾಗುತ್ತದೆ. ಇದು ಸುಲ್ತಾನನ ಆಳ್ವಿಕೆಯಲ್ಲಿ ಭೂಮಿಗೆ ಅಪ್ಪಳಿಸಿದ ಉಲ್ಕಶಿಲ್ಕೆಯಾಗಿದೆ. ಈ ಕಲ್ಲು ಬಿಜಾಪುರದ gol gumbaz ಅನ್ನು ಮಿಂಚಿನ ಹೊಡೆತಗಳಿಂದ ರಕ್ಷಿಸುತ್ತದೆ ಎನ್ನಲಾಗುತ್ತೆ. ಈ ಸ್ಮಾರಕವನ್ನು ಕೆಲವು ವೇಳೆ ದಕ್ಷಿಣ ಭಾರತದ ತಾಜ್ ಮಹಲ್ ಅಥವಾ ಕಪ್ಪು ತಾಜ್ ಮಹಲ್ ಅಂತ ಸಹ ಕರೆಯಲಾಗುತ್ತೆ. ಇದರ ವಾಸ್ತುಶಿಲ್ಪವು ಆಗ್ರಾದ ತಾಜ್ ಮಹಲ್ ಪ್ರೇರಿತ ಎಂಬ ಕಾರಣಕ್ಕೆ ಹೀಗೆ ಹೇಳಲಾಗುತ್ತೆ. ಅಂದರೆ gol gumbaz ನ ಗೋಲಾ ಗುಂಬದ್ ಎಂಬ ಅಕ್ಷರದಿಂದ ಪಡೆಯಲಾಗಿದೆ. ಇದು ಅಕ್ಷರಶಃ ವೃತ್ತಾಕಾರದ ಗುಮ್ಮಟ ಅಂತ ಸಹ ಹೇಳ್ಬೋದು. ಈ ಗುಮ್ಮಟದ ಸುತ್ತಲಿರುವ 4 ಅಷ್ಟಭುಜಾಕೃತಿಯ ಗೋಪುರಗಳು, ಪ್ರತಿಯೊಂದು ಗೋಪುರವೂ ಸಹ ಮೆಟ್ಟಿಲನ್ನು ಹೊಂದಿದ್ದು ಈ ಮೆಟ್ಟಿಲುಗಳು ಮೇಲ್ಭಾಗದ ಗ್ಯಾಲರಿಗೆ ತಲುಪುವಂಥದ್ದಾಗಿದೆ. ಈ ಗೋಪುರಗಳಿಂದ ಬಿಜಾಪುರದ ಸುಂದರ ವಿಹಂಗಮ ನೋಟವನ್ನು ಸಹ ನೋಡಬಹುದು. ಸಮಾಧಿಯ ಮುಖ್ಯ ದ್ವಾರದ ಮೇಲೆ ನೇತಾಡುವ ಕಲ್ಲು ಇದೆ. ಅದನ್ನು ಮಿಂಚಿನ ಕಲ್ಲು ಅಂತ ಕರೀತಾರೆ. ಇದು ಸುಲ್ತಾನನ ಆಳ್ವಿಕೆಯಲ್ಲಿ ಭೂಮಿಗೆ ಬಂದು ಬಿದ್ದಂಥ ಉಲ್ಕಶಿಲ್ಕೆ. ಈ ಕಲ್ಲು ಬಿಜಾಪುರದ gol gumbaz ನನ್ನು ಮಿಂಚಿನ ಹೊಡೆತಗಳಿಂದ ರಕ್ಷಿಸುತ್ತದೆ ಎಂಬ ಪ್ರತೀತಿ ಇದೆ. ಕೆಲವು ವೇಳೆ ಈ ದಕ್ಷಿಣ ಭಾರತದ ತಾಜ್ ಮಹಲ್ ಅಥವಾ ಕಪ್ಪು ತಾಜ್ ಮಹಲ್ ಅಂತ ಈ ಸ್ಮಾರಕವನ್ನು ಕರೆಯಲಾಗುತ್ತದೆ. ಏಕೆಂದರೆ ಇದು ವಾಸ್ತುಶಿಲ್ಪವು ಹೆಚ್ಚು ಕಡಿಮೆ ಆಗ್ರಾದ ತಾಜ್ ಮಹಲ್ ಪ್ರೇರಿತ ಎಂಬ ಕಾರಣಕ್ಕೆ ಹೀಗೆ ಹೇಳಲಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಪಿಸುಗುಟ್ಟುವ ಗ್ಯಾಲರಿ ಹಾಗೂ gol gumbaz ನ ಕೆಲವು ಕುತೂಹಲಕಾರಿ ಸಂಗತಿಗಳು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.